ಮೋಹಕ ತಾರೆ ನಟಿ ramya ಅವರಿಗೆ darshan ಫ್ಯಾನ್ಸ್ಗಳು ಒಂದಷ್ಟು ಅಶ್ಲೀಲ ಕಮೆಂಟ್ಸ್ ಹಾಕಿದ್ರು. ಇದೇ ವಿಚಾರವಾಗಿ ನಟಿ ramya ಅವರು cyber crime ಪೊಲೀಸರಿಗೆ ದೂರನ್ನು ಕೂಡ ಕೊಟ್ಟಿದ್ರು. ಇದೀಗ ನಟಿ ramya ಗೆ ಡಿ ಫ್ಯಾನ್ಸ್ಗಳಿಂದ ಅಶ್ಲೀಲ ಕಮೆಂಟ್ಸ್ ಕೇಸ್ಗೆ ಸಂಬಂಧಪಟ್ಟಂತೆ ಮೂವರನ್ನ ವಶಕ್ಕೆ ಪಡೆದಿದ್ದಾರೆ cyber crime ಪೊಲೀಸರು. ನಟಿ ramya ಅವರಿಗೆ ಅಶ್ಲೀಲ ಕಮೆಂಟ್ಸ್ ಮಾಡಿದ್ದಂತಹ ಡಿ ಫ್ಯಾನ್ಸ್ ಇನ್ಸ್ಟಾಗ್ರಾಮ್ನಲ್ಲಿ ನಟಿಗೆ ಅಶ್ಲೀಲ ಕಮೆಂಟ್ಸ್ಗಳನ್ನು ಮಾಡಿದ್ರು. ಇದೇ ವಿಚಾರವಾಗಿ ಮೂವರನ್ನು ಬಂಧಿಸಲಾಗಿದೆ. ಐಡಿ ಮೂಲಕ ಮೂವರನ್ನು ಪತ್ತೆ ಮಾಡಿದ್ದಾರೆ ಪೊಲೀಸರು. ಇನ್ಸ್ಟಾಗ್ರಾಮ್ ಐಡಿ ಪರಿಶೀಲಿಸಿ ಗುರುತು ಮತ್ತು ವಿಳಾಸವನ್ನು ಪತ್ತೆ ಹಚ್ಚಿದ್ದಾರೆ. ಕೋಲಾರ ಮತ್ತು ಚಿತ್ರದುರ್ಗ ಮೂಲದ ಮೂವರನ್ನ ಬಂಧಿಸಲಾಗಿದೆ. ಮೂವರನ್ನ ವಶಕ್ಕೆ ಪಡೆದು ಪೊಲೀಸರಿಂದ ವಿಚಾರಣೆ ನಡೆಸಲಾಗ್ತಾ ಇದೆ. ಸಿಸಿಬಿಯಿಂದ ಇನ್ನುಳಿದಂತಹ ಕಿಡಿಗೇಡಿಗಳಿಗಾಗಿ ಹುಡುಕಾಟ ನಡೀತಾ ಇದೆ. ಐಪಿ ಅಡ್ರೆಸ್ ಆಧರಿಸಿ ಕಿಡಿಗೇಡಿಗಳಿಗಾಗಿ ಸಿಸಿಬಿ ಹುಡುಕಾಟವನ್ನು ನಡೆಸ್ತಾ ಇದೆ. darshan ಫ್ಯಾನ್ಸ್ಗಳು ramya ಅವರಿಗೆ ಒಂದಷ್ಟು ಅಶ್ಲೀಲ ಕಮೆಂಟ್ಸ್ ಮಾಡಿದ್ರು ಸೋಷಿಯಲ್ ಮೀಡಿಯಾ, ಪ್ರಮುಖವಾಗಿ ಇನ್ಸ್ಟಾಗ್ರಾಮ್ನಲ್ಲಿ. ಹೀಗಾಗಿ ಅವರು cyber crime ಮೆಟ್ಟಿಲೇರಿದ್ರು. ಇದೀಗ cyber crime ಪೊಲೀಸರು ಮೂವರನ್ನ ಬಂಧಿಸಿದ್ದಾರೆ. ಕೋಲಾರ ಮತ್ತು ಚಿತ್ರದುರ್ಗ ಮೂಲದವರು. ಇನ್ಸ್ಟಾಗ್ರಾಮ್ನ ಐಡಿಯನ್ನು ಪತ್ತೆ ಹಚ್ಚಿ ಅದರಿಂದ ಗುರುತು ಮತ್ತು ವಿಳಾಸವನ್ನು ಪತ್ತೆ ಹಚ್ಚಿ ಈ ಮೂವರನ್ನು ಬಂಧಿಸಲಾಗಿದೆ. ಮತ್ತು ಇನ್ನುಳಿದಂತಹ ಒಟ್ಟಾರೆ 43 ಅಕೌಂಟ್ಸ್ಗಳ ಒಂದು ಐಡಿಯನ್ನು ಕಂಪ್ಲೇಂಟ್ನಲ್ಲಿ ಉಲ್ಲೇಖ ಮಾಡಿದರು ನಟಿ ramya ಅವರು. ಹೀಗಾಗಿ ಉಳಿದಂತಹ ಸದ್ಯಕ್ಕೆ ಮೂರು ಬಿಟ್ಟರೆ ಇನ್ನು 40 ಐಡಿಗಳಿದ್ದಾವೆ. ಹೀಗಾಗಿ ಇನ್ನುಳಿದಂತಹ ಕಿಡಿಗೇಡಿಗಳಿಗೆ ಸಿಸಿಬಿ ಅವರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಐಪಿ ಅಡ್ರೆಸ್ ಮುಖೇನ ಅವರುಗಳ ಐಡಿಯಿಂದ ಅವರ ಗುರುತು ಮತ್ತು ವಿಳಾಸವನ್ನು ಪತ್ತೆ ಹಚ್ಚಿ ಅವರನ್ನು ಬಂಧಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಟಿ ramya ಅವರಿಗೆ darshan ಫ್ಯಾನ್ಸ್ಗಳು ಒಂದಷ್ಟು ಅಶ್ಲೀಲ ಕಮೆಂಟ್ಸ್ ಹಾಕಿದ್ರು. ಹೀಗಾಗಿ ಈ ಒಂದು ಡೆವಲಪ್ಮೆಂಟ್ ಆಗ್ತಾ ಇರುವಂಥದ್ದು. ಸಿಸಿಬಿ ಅವರು ಹುಡುಕಾಟದಲ್ಲಿದ್ದಾರೆ. cyber crime ಅವರು ಈಗಾಗಲೇ 3 ಜನ ಆರೋಪಿಗಳನ್ನು ಬಂಧಿಸಿದ್ದಾರೆ. darshan ಫ್ಯಾನ್ಸ್ಗಳು ಈ ರೀತಿ ಕಮೆಂಟ್ಸ್ ಮಾಡ್ತಾ ಇರುವಂಥ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ನಟಿ ramya ಅವರು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ರು, ಪ್ರಥಮ್ ಅವರು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಜೊತೆಗೆ ಪರ ವಿರೋಧ ಬಹಳಷ್ಟು ಚರ್ಚೆ ಆಯಿತು. ramya ಅವರ ಪರವಾಗಿ ಅವರು ಸಾಮಾಜಿಕ ಕಳಕಳಿ ಇಟ್ಕೊಂಡು ಇದೆಲ್ಲ ಮಾಡ್ತಾ ಇದ್ದಾರಾ ಅಥವಾ ಏನೋ ಒಂದು ಪ್ರಚಾರ ಪ್ರಿಯತೆಗೆ ಮಾಡ್ತಾ ಇದ್ದಾರಾ? ಆದರೂ ಕೂಡ ಮತ್ತೊಂದೆಡೆ ನೋಡೋಕ್ಕೆ ಹೋದರೆ ಮಾಜಿ ಸಂಸದೆ, ರಾಜಕಾರಣಿ, ನಟಿ ಇಂಥವರಿಗೆ ಈ ಥರದ ಒಂದು ಮೆಸೇಜ್ಗಳ ಹಾಕ್ತಾರೆ, ಕಮೆಂಟ್ಸ್ ಹಾಕ್ತಾರೆ ಅಂತ ಹೇಳಿದ್ರೆ ಯಾವ ಥರದ ಮನಸ್ಥಿತಿ, ಸಾಮಾನ್ಯ ಹೆಣ್ಣುಮಕ್ಕಳ ಸ್ಥಿತಿ ಏನಾಗುತ್ತೆ? ಹೀಗೆ ಒಂದಷ್ಟು ಬೇಕಾದಷ್ಟು ಚರ್ಚೆಗಳಾಗ್ತಾ ಇತ್ತು ನಟ darshan ಅವರ ವಿಚಾರದಲ್ಲಿ. ಆದರೆ ಎಲ್ಲಿಯೂ ಕೂಡ darshan ಅವರಾಗಲಿ ಅವರ ಮನೆಯವರಾಗಲಿ ಯಾರೂ ಕೂಡ ಯಾವುದೇ ಥರದ ಮೌನ ಮುರಿದಿರಲಿಲ್ಲ. ಆದರೆ ramya ಅವರು ಹಾಕಿದಂತಹ ಸುಪ್ರೀಂ ಕೋರ್ಟ್ನ ಯಾವುದೋ ಒಂದು ಪೋಸ್ಟ್ ಜೊತೆಗೆ ರೇಣುಕಾ ಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅನ್ನುವಂಥ ರೀತಿಯಲ್ಲಿ ಹಾಕಿದಂಥ ಒಂದು ಪೋಸ್ಟ್ಗೆ ಈ ರೀತಿಯಾಗಿ ಇಷ್ಟೆಲ್ಲ ಬೆಳವಣಿಗೆಗಳಾಯಿತು. darshan ಅವರ ಹೆಸರಿನಲ್ಲಿ ಅವರ ಹೆಸರನ್ನು ಹಾಳು ಮಾಡಬೇಕು ಅಂತಿರುವ ಸೋಕಾಲ್ಡ್ ಅಭಿಮಾನಿಗಳ ಅಥವಾ ಅತಿರೇಕದ ವರ್ತನೆಯ ಅಭಿಮಾನಿಗಳ ಅಸಭ್ಯ ವರ್ತನೆ ಮಾಡದಂತಹ, ಅಸಭ್ಯವಾಗಿ ಕಮೆಂಟ್ಸ್ ಹಾಕದಂತಹ ಈ ಥರದ ಮನಸ್ಥಿತಿಯ ನಿಜವಾದ ಅಭಿಮಾನಿಗಳ Darshan ಅವರಿಗೆ, ಅಥವಾ ಯಾವುದಾದ್ರೂ ಒಂದು ಅವರ ಹೆಸರು ಕೆಡಿಸುವಂತಹ ಪ್ರಯತ್ನವ, ಈ ರೀತಿಯಾಗೆಲ್ಲ ಚರ್ಚೆ ಆಗ್ತಾ ಹೋಯಿತು. ಅವರು ಡೈರೆಕ್ಟ್ಲಿ ಕಮಿಷನರ್ ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರು CCB ಅವರು ಮತ್ತು cyber crime ಅವರು. ಇದೀಗ ಸದ್ಯಕ್ಕೆ ಮೂವರನ್ನು ಬಂಧಿಸಿದ್ದಾರೆ.